ನಮಸ್ಕಾರಗಳು boss, welcome back to my YouTube channel ಅಂತ ಹೇಳ್ತಾ, ಎಸ್, ಬೆಂಗಳೂರು ಬುಲ್ಸ್ ನ ಆಕ್ಷನ್ ನೋಡಿದ ನಂತರ ಅಂತೂ ಎಲ್ಲ ಫ್ಯಾನ್ಸ್ಗಳು ರೊಚ್ಚಿಗೆದ್ರು. ಯಾಕಪ್ಪ ಅಂತ ಹೇಳಿದ್ರೆ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ರೈಡಿಂಗ್ ಡಿಪಾರ್ಟ್ಮೆಂಟ್ ಕರೆಕ್ಟ್ ಆಗಿಲ್ಲ, ಅದೇ ರೀತಿಯಾಗಿ ಡಿಫೆನ್ಸ್ ಕರೆಕ್ಟ್ ಆಗಿಲ್ಲ, ಆಲ್ರೌಂಡರ್ಸ್ಗಳು ಒಬ್ರು ಕೂಡ ಎಕ್ಸ್ಪೀರಿಯನ್ಸ್ ಇಲ್ಲ, ಮೇನ್ ಹಾಕೊಂಡು ಎಕ್ಸ್ಪೀರಿಯನ್ಸ್ ಪ್ಲೇಯರ್ಸ್ಗಳನ್ನು ಯಾರನ್ನೂ ಕೂಡ ಪರ್ಚೇಸ್ ಮಾಡಲಿಲ್ಲ, ಮೇನ್ ಹಾಕೊಂಡು ಪವನ್ ಶೆರಾವತ್ ಮೇಲೆ ಬಿಡ್ಡು ಹೋಗ್ಲಿಲ್ಲ, ಆ ಪ್ಲೇಯರ್ಸ್ ಮೇಲೆ ಬಿಟ್ಟು ಹೋಗ್ಲಿಲ್ಲ, ಈ ಪ್ಲೇಯರ್ಸ್ ಮೇಲೆ ಬಿಟ್ಟು ಹೋಗ್ಲಿಲ್ಲ. ಅದು ಎಲ್ಲರ ತಲೆ ಹಿಂದೆ ಇರುವಂತದ್ದು ದೊಡ್ಡ ತಲೆ ಯಾರ್ದಪ್ಪ ಅಂತ ಹೇಳಿದ್ರು BC Ramesh. S, ನಮ್ಮ ಬೆಂಗಳೂರು ಬುಲ್ಸ್ ನ ಕೋಚ್ ಆಗಿರುವಂತ, ಹೆಡ್ ಕೋಚ್ ಆಗಿರುವಂತ BC Ramesh ಅವರ ತಲೆಯಲ್ಲಿ ಏನೇನಿದೆ, ಅದೇ ರೀತಿಯಾಗಿ ಅವರು ಒಂದು ಸಂದರ್ಶನದಲ್ಲಿ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ ಅದನ್ನ ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತೇನೆ. ಮೇನ್ ಹಾಕೊಂಡು ಅದೇ ಇಂಪಾರ್ಟೆಂಟ್. ಅದು ಒಂದು ಸೆಂಟೆನ್ಸ್ ನಿಮ್ಗೆ ಗೊತ್ತಾದ್ರೆ ಅವ್ರು ಯಾಕೆ ಈ ರೀತಿ ಬೈನ ಮಾಡಿದ್ದಾರೆ, ಈ ರೀತಿ ಯಂಗ್ಸ್ಟರ್ಸ್ ಗಳು ಅದೇ ರೀತಿ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರುವಂತ ಪ್ಲೇಯರ್ಸ್ ಗಳನ್ನ ಬೈ ಮಾಡಿದ್ದಾರೆ ಅಂತ ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತೇನೆ, ಅವ್ರು ಏನ್ ಹೇಳಿದ್ದಾರೆ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಅಂತ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬರಾಗಿದ್ದಾರೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಂಡು ಅಂತ ಹೇಳ್ತಾ ನಾನು ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ಟೀಮ್ ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬರೋಣ. ನಮ್ಮ ಬೆಂಗಳೂರು ಬುಲ್ಸ್ ಪರ್ಚೇಸ್ ಮಾಡಿರುವಂತ ಟೀಮು ಮೇನ್ ಹಾಕೊಂಡು ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಮಂಜಿತ್, ಪಂಕಜ್ ಪೆರುವತ ಸೇರ್ಪವಾಜಿ, ಅದೇ ರೀತಿಯಾಗಿ ಗಣೇಶ್ ಬಿ, ಹನುಮಂತ ರಾಗನ್, ಅದೇ ರೀತಿಯಾಗಿ ಆಶಿಕ್ ಮಲ್ಲಿಕ್, ಶುಭಂ ಬೀತಾಕಿ, ಮಹಿಪಾಲ್, ಆಕಾಶ್, ಸಂತೋಷ್ ಶಿಂದೆ ಮೇನ್ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಆಗಿ ಶಿಂದೆ ಅವರೊಬ್ಬರೇ ಮೇನ್ ಹಾಕೊಂಡು, ಅದೇ ರೀತಿಯಾಗಿ ಪಂಕಜ್, ಇವರಿಬ್ರು, ಅದೇ ರೀತಿಯಾಗಿ ಮಂಜಿತ್. ಎಸ್, ಮೂರ್ ಜನ ಮೇನ್ ನಮ್ಮ ಬೆಂಗಳೂರು ಬುಲ್ಸ್ ನ ಮೇನ್ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಮಾಡ್ತಾರೆ. ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರುವ ಕಡೆ ನೋಡ್ತಾ ಇದ್ದೆ. ಮತ್ತೆಲ್ಲ ಕೂಡ ಹೊಸ ಪ್ರತಿಭೆ, ಹೊಸದಾಗಿ ಯಾವ ರೀತಿ ಆಟ ಆಡ್ತಾರೆ ಗೊತ್ತಿಲ್ಲ, ಅವ್ರು ಯಾವ ರೀತಿ ಅವ್ರ ಸ್ಕಿಲ್ ಯಾವ ರೀತಿ ಇದೆ, ಅದೇ ರೀತಿ ಯಾವ ಕಡೆಯಿಂದ ರೈಡಿಂಗ್ ಮಾಡ್ತಾರೆ. ಇವ್ರು ಮೂರ್ ಜನ ಸ್ವಲ್ಪ ಆಟಾಡಿ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಮಂಜಿತ್, ಪಂಕಜ್, ಅದೇ ರೀತಿಯಾಗಿ ಶಿಂದೆ ಅವರು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗಿ ಕಾಣಿಸ್ಕೊಳ್ತಾರೆ ಅಂತ ಅನ್ನಿಸ್ತಾ ಇದೆ. ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ನೋಡ್ತಾ ಇದೆ. ಡಿಫೆನ್ಸ್ ಅಲ್ಲಿ ನೋಡ್ತಾ ಇದೆ ಲಕ್ಕಿ ಕುಮಾರ್, ದೀಪಕ್ ಎಸ್, ಶುಭಂ ರಾತೆ, ಮನೀಶ್ ಸತ್ಯಮತ್ತಿ, ಅಂಕುಶ್, ಸಂಜಯ್, ಯೋಗೀಶ್, ಇವರಿಷ್ಟು ಜನ ಒಂಥರ ಡಿಫೆನ್ಸ್ ಅಲ್ಲಿ ಕೆಲಸ ಮಾಡೋರಾಯ್ತು. ಅದೇ ರೀತಿಯಾಗಿ ಆಲ್ರೌಂಡರ್ಸ್ ಗಳು ನೋಡ್ತಾ ಇದೆ ಚಂದನಾಯ್ಕ ಎಂ, ಅಮಿತ್ ಸಿಂಗ್ ಥಾಕೂರ್, ಸಾಹಿಲ್ ಸುಹಾಸ್ ರಾಣೆ, ಸಚಿನ್, ಅಮರ್ಜನಿ ಅಸ್ಗರಿ, ಅಲ್ಜರಿ ಮಿರ್ಜನಿ, ಧೀರಜ್. ಇದೊಂಥರ ಇರಾನಿ ಆಟಗಾರ ಸಹ ಹೆಚ್ಚಿನದಾಗಿ ಡಿಫೆನ್ಸ್ ಅಲ್ಲಿ ಕಳ್ಕೊಂಡದ್ದಾಗಿದೆ. ನಮ್ಮ ಬೆಂಗಳೂರು ಬುಲ್ಸ್ ಹೆಚ್ಚಿನದಾಗಿ ಪರ್ಚೇಸ್ ಮಾಡಿರೋದೇ BC Ramesh ಅವರು. ಡಿಫೆನ್ಸ್ ಕಡೆ ಫಸ್ಟ್ ಡೇ ಆಕ್ಷನ್ ಅಲ್ಲಿ ಎಲ್ಲ ಪ್ಲೇಯರ್ಸ್ ಗಳ ರೈಡಿಂಗ್ ಡಿಪಾರ್ಟ್ಮೆಂಟ್ ಕಡೆ ಹೋದ್ರು ಕೂಡ ಮೇನ್ ಹಾಕೊಂಡು ಡಿಫೆನ್ಸ್ ಕಡೆ ಹೆಚ್ಚಿನದಾಗಿ ಕಣ್ಣು ಹಾಕಿರೋದು ನಮ್ಮ BC Ramesh ಅವರು. ಡೇ 1 ಆಕ್ಷನ್ ನೋಡ್ತಾ ಇದ್ರೆ ಒಬ್ಬರು ಕೂಡ ರೈಡಿಂಗ್ ಮೇಲೆ ಹೋಗ್ತಾನೆ ಇಲ್ಲ. ಬಿಡ್ ಮಾಡಿದ್ರೆ ಅವ್ರು ಹೆಚ್ಚಿನಾಗಿ ಪರ್ಚೇಸ್ ಆದ್ರೆ ಬೇರೆ ಕಡೆ ಬಿಟ್ಕೊಡೋದಷ್ಟೇ ಬಿಟ್ರೆ ಮೇನ್ ಹಾಕೊಂಡು ಡಿಫೆನ್ಸ್ ಮೇಲೆ ಹೆಚ್ಚಿನದಾಗಿ ಫಸ್ಟ್ ಡೇ ಅಲ್ಲಿ ಕೆಲಸ ಮಾಡಿರೋದ್ರಿಂದ ಈ ರೀತಿ ಸಿಕ್ಕಿದೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಆಲ್ರೌಂಡರ್ಸ್ ಗಳು ಕೂಡ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲ. ಚಂದನಾಯಕ್ ಎಂ, ಅದೇ ರೀತಿಯಾಗಿ ಧೀರಜ್ ಅವರು ಒಂದು ಸ್ವಲ್ಪ ಹೆಸರು ಕೇಳ್ದಾಗಿದೆ ಅಷ್ಟೇ ಬಿಟ್ರೆ ಮತ್ತಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರುವಂತ ಪ್ಲೇಯರ್ಸ್ ಗಳೇ ಇರೋದು. ಅದೇ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ನೋಡ್ತಾ ನಾ ಹೇಳಿದಾಗೆ ಮಂಜಿತ್, ಅದೇ ರೀತಿಯಾಗಿ ಪಂಕಜ್, ಆಕಾಶ್ ಶಿಂದೆ ಅವರು ಇಷ್ಟೇ ಮೇನ್ ಆಗಿ ಎಕ್ಸ್ಪೀರಿಯನ್ಸ್ ಸ್ವಲ್ಪ ಕಾಣಿಸ್ಕೊಳ್ತಾ ಇದ್ರೆ. ಇವಾಗ BC Ramesh ಅವರು ಏನ್ ಹೇಳಿದ್ದಾರೆ ಅಂತ ಕೇಳಿದ್ರೆ, ಎಸ್, BC Ramesh ಅವರು ಹೇಳಿರೋ ಪ್ರಕಾರ ಅವ್ರು ಯಾವಾಗ ನಮ್ಮ ಬೆಂಗಳೂರು ಬುಲ್ಸ್ ನ ತೊರೆದ್ರು ಅದರ ನಂತರ ಪುಣೇರಿ ಪಲ್ಟನ್ಸ್, ಅದೇ ರೀತಿ ಬೆಂಗಳೂರು ವಾರಿಯರ್ಸ್ ಎಲ್ಲ ಕಡೆ ಹೋಗ್ಕೊಂಡು ಕಪ್ಪು ಗೆದ್ದಿದ್ದಾರೆ, ಇಲ್ಲ ಅಂತಲ್ಲ. ಎಲ್ಲ ಕೂಡ ಯಂಗ್ ಅಂಡ್ ಎನರ್ಜೆಟಿಕ್ ಟೀಮ್ ಮಾಡ್ಕೊಂಡು ಇವಾಗ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಆದ್ರೆ ಅವ್ರು ಸ್ಟಾರ್ಟಿಂಗ್ ಆಫ್ the match ಅಲ್ಲಿ ಯಂಗ್ ಟೀಮ್ ನೇ ಬಿಲ್ಡ್ ಮಾಡ್ಕೊಂಡು BC Ramesh ಅವರು ಒಂಥರ ಫೈನಲಿಸ್ಟ್, ಅದೇ ರೀತಿ ಕಪ್ ಗೆಲ್ಲೋ ತರ ಮಾಡಿರುವಂತದ್ದು. ಇದೇ ಹೇಳಿರೋದು BC Ramesh ಅವರು ಪ್ರೆಸ್ ಅಲ್ಲಿ, ನಂಗೆ ಯಾವುದೇ ರೀತಿಯ ಎಕ್ಸ್ಪೀರಿಯನ್ಸ್ ಬೇಡ, ಯಾವ ರೀತಿ ಪ್ಲೇಯರ್ಸ್ ಗಳ ಡಿಪೆಂಡೆಂಟ್ ಆ ಟೈಮಲ್ಲಿ ಯಾವ ರೀತಿ ಆಟ ಆಡ್ತಾರೆ ಅದೇ ರೀತಿಯಾಗಿ ಮೇನ್ ಮೋಸ್ಟ್ ವಾಂಟೆಡ್ ನಂಗೆ ಯಂಗ್ಸ್ಟರ್ಸ್ ಗಳನ್ನೇ ನಾ ಹೆಚ್ಚಿನಾಗಿ ಬೆಳೆಸಬೇಕು. ಎಕ್ಸ್ಪೀರಿಯನ್ಸ್ ಒಂದ್ ಕಡೆ, ಅದೇ ಯಂಗ್ಸ್ಟರ್ಸ್ ಗಳು ಯಾವ ರೀತಿ ಟ್ಯಾಲೆಂಟ್ ಇರುತ್ತೆ ಅಂತ ಯಾರಿಗೂ ಕೂಡ ಗೊತ್ತಿರಲ್ಲ. ಅವ್ರನ್ನ ಯಾವ ರೀತಿ ಯೂಟಿಲೈಸ್ ಮಾಡ್ಬೇಕು ಅಂತ ನಂಗೆ ಕ್ಲಿಯರ್ ಕಟ್ ಪಿಕ್ಚರ್ ಇದೆ. ಅವ್ರನ್ನ ಯಾವ ರೀತಿ ನಾನು ಯೂಟಿಲೈಸ್ ಮಾಡ್ತೇನೆ ಮತ್ತೆ ಯಂಗ್ಸ್ಟರ್ಸ್ ಗಳಲ್ಲಿ ಇರುವಂತ ಪ್ರತಿಭೆನ ಅವ್ರಿಗೆ ಅವಕಾಶ ಸಿಕ್ಕರೆ ಮಾತ್ರ ಅವ್ರಿಗೆ ಯಾವ ರೀತಿ ಇದೆ ಅಂತ ಹೇಳ್ಕೊಂಡು ವ್ಯಕ್ತಪಡಿಸ್ಲಿಕ್ಕೆ ಆಗೋದು. ಅದೇ ರೀತಿಯಾಗಿ BC Ramesh ಅವರು ಹೇಳಿರೋ ಪ್ರಕಾರ ನಂಗೆ ಮೋಸ್ಟ್ ವಾಂಟೆಡ್ ಬೇಕಾಗಿರುವಂತ ಯಂಗ್ಸ್ಟರ್ಸ್ಗಳು, ಅದೇ ರೀತಿಯಾಗಿ ಮೋಸ್ಟ್ ಹಾಕೊಂಡು ನಾನು ಡಿಫೆನ್ಸ್ ಮೇಲೆ ಹೆಚ್ಚಿನ ಕೆಲಸ ಮಾಡೋದಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಪರ್ಚೇಸ್ ಅಲ್ಲೂ ಕೂಡ ಆಕ್ಷನ್ ಅಲ್ಲೂ ಕೂಡ ಅದೇ ರೀತಿಯಾಗಿ ಪರ್ಚೇಸ್ ಮಾಡಿರೋದು ಇಲ್ಲಿ BC Ramesh ಅವರು ನೋಡ್ತಾ ಇದ್ರೆ ಅವ್ರಿಗೊಂಥರ ಸಿಕ್ಕಾಪಟ್ಟೆ ಟೆಕ್ನಿಕ್ ಇದೆ BC Ramesh ಅವ್ರಿಗೆ ಯಾವ ರೀತಿ ಪರ್ಚೇಸ್ ಮಾಡ್ಬೇಕು ಅಂತ. ಮತ್ತೆ ಇವ್ರದ್ದು ಎಲ್ಲ ನೋಡ್ತಾ ಇರೋದಾದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಮೇನ್ ಹಾಕೊಂಡು ರೈಡಿಂಗ್ ಡಿಪಾರ್ಟ್ಮೆಂಟ್ ಒಂದು ಎಕ್ಸ್ಪೀರಿಯನ್ಸ್ ಇಲ್ಲ ಅನ್ನೋದು ಒಂದೇ ಬಿಟ್ರೆ ನಂಗೆ ಮೇನ್ ಹಾಕೊಂಡು ಒಂದು ಕಾಡ್ತಿರೋದು ಎಕ್ಸ್ಪೀರಿಯನ್ಸ್ ಮನ ಹಾರ್ಡ್ ಬಿಲ್ಡ್. ಪವನ್ ಕುಮಾರ್ ಶೆರಾವತ್ ಸಿಕ್ಕಾಪಟ್ಟೆ ಈಸಿ 60 ಲ್ಯಾಕ್ ಅಲ್ಲಿ ಸಿಗ್ತಾ ಇದ್ರು. ಅದು ಒಂದು ನಮ್ಮ ಬೆಂಗಳೂರು ಬುಲ್ಸ್ ತಪ್ಪು ಮಾಡೋದು, ಅವ್ರ ಮೇಲೆ ಬಿಟ್ಟು ಹೋಗ್ಬೇಕಾಗಿತ್ತು ನನ್ನ ಪ್ರಕಾರ ಅನ್ನಿಸ್ತದೆ. ಯಾಕಪ್ಪ ಅಂತ ಹೇಳಿದ್ರೆ ಡೇ 1 ಅಲ್ಲಿ ಏನಾದ್ರು ಸಿಕ್ಕದಾದ್ರೆ ಈಸಿಯಾಗಿ RTM ಏನ್ ಮಾಡಲ್ಲ 100% ಗೊತ್ತಿತ್ತು. ಆದ್ರೆ ಇಲ್ಲಿ ಈಸಿ ಹಾಕೊಂಡು ನನ್ನ ಪ್ರಕಾರ ಬೆಂಗಳೂರು ಬುಲ್ಸ್ಗೆ ಬರ್ತಿದ್ರು ಮತ್ತೆ ಪವನ್ ಶೆರಾವತ್ ಅಂತ ಅನ್ನಿಸ್ತಾ ಇತ್ತು. ಪವನ್ ಶೆರಾವತ್ ಬಂದ್ರೆ ಒಂಥರ ಗೊತ್ತ ನಮ್ಮ RCB ಯಾವ ರೀತಿ ಕಿಂಗ್ ಕೊಹ್ಲಿ ಅವರು ಇರ್ತಾರೋ ಅದೇ ರೀತಿಯಾಗಿ ಪವನ್ ಶೆರಾವತ್ ಅಂತ ಹೇಳ್ಬೋದಾಗಿದೆ. ಒಂಥರ ಗೊತ್ತಿರ್ತಿತ್ತು ನಂಗೆ. ಅದೊಂದು ಮೇನ್ ಆಗಿ ನಮ್ಮ ಬೆಂಗಳೂರು ಬುಲ್ಸ್ ಮಿಸ್ಟೇಕ್ ಮಾಡಿರೋದು ಅಷ್ಟೇ ಬಿಟ್ರೆ, ಮತ್ತೆ BC Ramesh ಅವರು ಹೇಳಿರೋ ಪ್ರಕಾರ ಯಂಗ್ ಟೀಮ್ ಅನ್ನೇ ತಾವು ಮೇಲ್ಗಡೆ ಕರ್ಕೊಂಡು ಹೋಗ್ತೇವೆ, ಈ ಬಾರಿ ಸೆಮಿಫೈನಲ್ ಅಲ್ಲಿ ಫೈನಲ್ಗೆ ಇಷ್ಟು ಮಾಡೇ ಮಾಡ್ತೇವೆ, ಕಪ್ನ ಗೆಲ್ಸೋ ತರ ನಾ ಮಾಡ್ತೇನೆ ಅಂತ BC Ramesh ಅವರು ಹೇಳಿರೋ ಪ್ರಕಾರ ನೋಡ್ತಾ ಇದ್ರೆ ಹೌದು, ಬೆಂಗಾಲ್ ವಾರಿಯರ್ಸ್, ಪುಣೇರಿ ಪಲ್ಟನ್ಸ್ ಎರಡು ಕೂಡ ಯಂಗ್ ಟೀಮ್ ನ ಕರ್ಕೊಂಡು ಹೋಗ್ಕೊಂಡು ಫೈನಲಿಸ್ಟ್ ಮಾಡಿರೋದು ಇಲ್ಲಿ ಕಪ್ನ ಗೆಲ್ಸ್ಲಿಕ್ಕೆ ಮೇನ್ ಹಾಕೊಂಡು ರೂವಾರಿ ಆಗಿರೋದಿಲ್ಲ ಹೆಡ್ ಕೋಚ್ ಆಗಿರುವಂತ BC Ramesh ಅವರು. ಇಲ್ಲೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಹೋಪ್ ಅಂತ 100% ಇದೆ. ಇವ್ರು ಯಾವ ರೀತಿ ಮಾಡ್ತಾರೆ ಅನ್ನೋದ್ರ ಮೇಲಿದೆ, ಪ್ಲೇಯರ್ಸ್ ಗಳು ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡ್ತಾರೆ ಅಂತ. ನನ್ನ ಪ್ರಕಾರ 100% ಪರ್ಫಾರ್ಮೆನ್ಸ್ ಮಾಡ್ತಾರೆ ಬೆಂಗಳೂರು ಬುಲ್ಸ್. 100% ಈ ಬಾರಿ ಏನಾದ್ರೂ ಅಚೀವ್ ಮಾಡೇ ಮಾಡ್ತಾರೆ. ಯಂಗ್ ಟೀಮ್ ಅಂತ ಹೇಳ್ಕೊಂಡು ಎಕ್ಸ್ಪೀರಿಯನ್ಸ್ ಇಲ್ಲ ಅಂತ ಹೇಳ್ಕೊಂಡು ತೆಗ್ದು ಹಾಕುವಾಗಿಲ್ಲ. ನನ್ನ ಪ್ರಕಾರ ಏನಾದ್ರು ಒಂದು ಸಾಧನೆ ಮಾಡೋದಂತ 100% ಹೌದು ಅಂತ ನನ್ನ ಪ್ರಕಾರ ಅನ್ನಿಸ್ತದೆ. ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಕ್ಕಾಗಿ ನಾನು ಟಾಪ್ 6 ಅಲ್ಲಿ ಇಡ್ಲಿಲ್ಲ ಆ ಹೋದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟ ಹಾಗೆ. ಇದಿಷ್ಟು ನಮ್ಮ ಬೆಂಗಳೂರು ಬುಲ್ಸ್ ನ ಕೋಚ್ ಏನ್ ಹೇಳಿದ್ದಾರೆ ಅಂತ ನಾನು ನಿಮ್ಗೆ ತಿಳಿಸ್ಕೊಟ್ಟೆ. ನಿಮ್ಗೆ ವಿಡಿಯೋ ಶೇರ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ PKL ಇನ್ಫಾರ್ಮೇಶನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.